ಇವತ್ತು ನಾನು ಹೇಳಿರೋ ಟಿಪ್ಸ್ನ ನೋಡಿ ಯೂಸ್ ಮಾಡಿದರೆ ನೀವೆಲ್ಲ ಶಾಕ್ ಆಗ್ತೀರ ನಿಜ. ಜಸ್ಟ್ ನೀರಿನಿಂದ ಇಷ್ಟೊಂದು ಕೂದಲ ಬರ್ತವೆ. ಸೊ ನಿಮ್ಗೆ ಜಡಿ ಹಾಕ್ಲಿಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತದೆ, ಹಿಗ್ಗೊಳಿಗೆ ಪ್ರಾಬ್ಲಮ್ ಆಗ್ತದೆ ನಿಜ. ಮತ್ತು ಬಣ್ಣ ಮಾಡಲಿಕ್ಕೆ ಹೆವಿ ಆಗ್ತದೆ, ಅಷ್ಟೊಂದು ಕೂದಲು, ಅಷ್ಟೊಂದು ಉದ್ದ, ಅಷ್ಟೊಂದು ದಟ್ಟ. ಪ್ರಾಮಿಸ್ ಫ್ರೆಂಡ್ಸ್, ಈ ಒಂದು ನೀರನ್ನು ನೀವು ವೀಕ್ಲಿ ಒನ್ ಟೈಮ್ ಹಚ್ಕೊಳ್ಳಿ ಸಾಕು. ನಾನಂತೂ ಸಂಡೇಕೊಮ್ಮೆ ಫಿಕ್ಸ್ ಇದನ್ನು ಅಪ್ಲೈ ಮಾಡ್ಕೋತೀನಿ. ಕೂದಲಂತೂ ಅವಸಮಾಗಿ ಸಿಕ್ಕಾಪಟ್ಟೆ ಬೆಳ್ದಾವ, ನಂಬೋಕ್ಕೆ ಆಗಲ್ಲ. ನೂರಕ್ಕೆ ನೂರಷ್ಟು ಹೇಳ್ತೀನಿ. ನಾನು ಹೇಳ್ದಂಗೆ ನೀವು ಫಾಲೋ ಮಾಡಿಬಿಡ್ರಿ. ಕೂದಲ ಎಷ್ಟು ವಾರಕ್ಕೆ ಒಂದು ಒಂದೊಂದು ಇಂಚು ಒಂದೊಂದು ಇಂಚು ಬೆಳೆದಂಗೆ ತಿಂಗಳದಾಗ ನೀವು ಒಂದು ಅರ್ಧ ಇಂಚಷ್ಟು ಕಟ್ ಮಾಡೋ ಲೆವೆಲಿಗೆ ಹೋಗ್ತದೆ. ಯಾಕಂತಂದರೆ ಅಂದರೆ ಸೊ ಬೆಳೆದಂಗೆ ಬೆಳೆದಂಗೆ ಶೇಪ್ ಶೇಪ್ ಚೇಂಜ್ ಆಗುತ್ತೆ. ಸೊ ಆ ಟೈಮಲ್ಲಿ ನಿಮ್ಗೆ ಕಟ್ ಮಾಡಬೇಕು ಅಂತ ಅನಿಸ್ಬಿಡ್ತೈತಿ. ಎಷ್ಟು ಕಟ್ ಮಾಡ್ತೀರೋ ಅಷ್ಟು ಉದ್ದ ಬೆಳೀತಾ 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 ಹೋಗುತ್ತೆ. ಹುಲ್ಲು ಹ್ಯಾಂಗೆ ಬೆಳಿತೈತಲ್ಲ ಹಂಗೆ ನಿಮ್ಮ ಕೂದಲು ಬೆಳಿತೈತಿ. ಹುಲ್ಲಿಗಿಂತಾನು ನಾನು ಕರಿಕೆನ ಹೋಲಿಸ್ತೀನಿ. ಕರಿಕೆ ಕೂಡ ಅಷ್ಟೇ ಉದ್ದುದ್ದಾಗಿ ಬೆಳೀತಾ ಬೆಳೀತಾ ಹೋಗ್ತದೆ. ಹಾಗೇನೆ ನಮ್ಮ ಕೂದಲು ಕೂಡ ಕರಿಗೆ ಥರನೇ ಉದ್ದ ಕೂದಲು ಬೆಳೀತಾ ಬೆಳೀತಾ ಹೋಗ್ತದೆ. ಇದಕ್ಕೆ ಏನೂ ಇಲ್ಲ, ಮನ್ಯಾಗ ಏನೇನು ಅಡ್ಗೆ ಸಾಮಾನು ಕೆಲವೊಂದು ಸಿಗ್ತಾವಲ್ಲ, ಸಿಂಪಲ್ಲಾಗಿ ಈ ಒಂದು ನೀರನ್ನು ತಯಾರು ಮಾಡ್ಕೋರಿ. ಮತ್ತು ಈ ನೀರನ್ನ ಹ್ಯಾಂಗೆ ರೆಡಿ ಮಾಡಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗಿನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನೋಡಿ, ನನ್ನ ಹೇರ್ ರಿಲೇಟೆಡ್ ವೀಡಿಯೋಸನ್ನು ನೀವು ಯೂಸ್ ಮಾಡಿ ನಿಮ್ಮ ಕೂದಲು ದಟ್ಟ ಉದ್ದ ಎಲ್ಲ ಎಷ್ಟು ಬೇಕು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ ಬೆಳೀಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ನನ್ನ ಟಿಪ್ಸ್ಗಳು. ಇದಕ್ಕೇನೂ ಇಲ್ಲ, ಉಳ್ಳಾಗಡ್ಡಿ ತಪ್ಪಲ ತೊಗೊಳ್ರಿ, ಮೆಂತ್ಯ ತೊಗೊಳ್ರಿ, ಒಂದು ಸ್ವಲ್ಪ ಅಲ್ಲ ತೊಗೊಳ್ರಿ, ಮತ್ತು ಬೆಳ್ಳುಳ್ಳಿ ತೊಗೊಳ್ರಿ, ಖತಮ್. ಇವನ್ನ ಸಣ್ಣ ಸಣ್ಣದಾಗಿ ಚೂರು ಮಾಡ್ಕೊಳ್ರಿ. ಚೂರು ಮಾಡ್ಕೊಂಡಾದ್ಮೇಲೆ ಒಂದು ಸ್ಟೀಲ್ ಬೌಗಣಿ ತೊಗೊಳ್ಳಿ. ಸಿಂಪಲ್ಲಾಗಿ ಹೇಳ್ತೀನಿ, ಭಾಳ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಮತ್ತು ನಿಮಗೆ ಸ್ವಲ್ಪನೂ ಒಂದು ರೂಪಾಯಿನೂ ಖರ್ಚಾಗಲ್ಲ. ಜೀರೋ ರೂಪಾಯಿ ಒಳಗೆ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಅಡುಗೆಗೆ ಅಂತ ಎಲ್ಲ ತಂದಿರ್ತೀರ, ಸೊ ಆರಾಮ್ಸೆ ಇದನ್ನು ಯೂಸ್ ಮಾಡಿಕೊಂಡು ತಲೆಗೆ ಇದನ್ನು ನೀರು ಹಚ್ಕೊಂಡು ಕುಂತು ನಿಮಗೆ ಬೇಕಾಗಿರೋ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಒಂದು ಅರ್ಧ ತಾಸು ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಮುಗಿದೋಯ್ತು. ಕೂದಲು ಉದ್ದ ದಪ್ಪ ಎಲ್ಲ ಬೆಳಿತಾವೆ. ನೋಡ್ತಿರ್ಬೋದು, ನನ್ನ ಕೂದಲ ಅಂತೂ ನೆಲೆನೇ ಕಾಣೋಂಗಿಲ್ಲ, ಅಷ್ಟು ಒಂದು ದಟ್ಟದಾವ. ಅಂದರೆ ಅಷ್ಟು ದಟ್ಟ ಬೆಳೆದಿದ್ದಾವ. ನಾನು ಕೆಲವೊಂದೆಲ್ಲ ಯೂಸ್ ಮಾಡ್ತಿರ್ತೀನಲ್ಲ, ಸೊ ಹಾಗಾಗಿ ನೀವು ಕೂಡ ಯೂಸ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ನಾನು ಮಾಡಿದ್ದಷ್ಟೇ. ಹಾಗೆ ಹೇಳ್ತಿದ್ರಿ, ಕಮೆಂಟ್ ಒಳಗೂ ಕೇಳ್ತಿದ್ರಿ ಏನು ಹಚ್ಕೋಬೇಕು ಉದ್ದ ಬರಲಿಕ್ಕೆ ದಟ್ಟ ಬರಲಿಕ್ಕೆ ಅಂತೇಳಿ. ಅದಕ್ಕೆ ಇದೇ ಉತ್ತರ. ನಾನೀಗ ಇದನ್ನು ನೀಟಾಗಿ ಕುದಿಸ್ಕೋತಾ ಇದ್ದೀನಿ. ಇದು ಯಾವ ರೀತಿ ಕುದಿಸ್ಬೇಕು ಅಂತಂದರೆ ಇದರೊಳಗಿರೋ ಮೆಂತ್ಯ ಕಲರ್ ಬರ್ತೈತಿ, ಮತ್ತು ಉಳ್ಳಾಗಡ್ಡಿದ ಕಲರು ಬಿಡ್ತೈತಿ.
ಬೆಳ್ಳುಳ್ಳಿದು ರಸ ಬಿಡ್ತೈತಿ, ಅಲ್ಲದ ರಸ ಬಿಡ್ತೈತಿ. ಇದು ನೀಟಾಗಿ ಕುದ್ದ ಮೇಲೆ ಇದು ಪೂರ್ತಿ ಒಂದು ಕಲರ್ ಟರ್ನ್ ಆಗುತ್ತೆ, ಅದು ಗ್ರೀನ್ ಕಲರ್. ಸೊ ಗ್ಲೀ ಗ್ರೀನ್ ಕಲರ್ ವಾಟರಾಗಿ ಇದು ಟರ್ನ್ ಆಗ್ತದೆ. ಅದನ್ನು ನಾವು ಹಚ್ಕೋಬೇಕು ಅಷ್ಟೇ. ಹಚ್ಕೊಂಡು ನೀವು ಏನೂ ಮಾಡಬೇಕಾಗಿಲ್ಲ. ಯಾವ ರೀತಿ ಹಚ್ಕೊಳ್ಳೋದು ಇದು ಒಂದು ದೊಡ್ಡ ಮೆಥಡ್ ಐತಿ ನಿಜ. ಸುಮ್ಮ ಸುಮ್ಮನೆ ಇದು ನೀರನ್ನು ಹೆಂಗೆ ಹಚ್ಕೊಳ್ಳೋದಪ್ಪ, ನೀರನ್ನು ಹಚ್ಕೋಕೆ ಆಗೋದೇ ಇಲ್ಲ. ಸೊ ಹೆಂಗೆ ಹಚ್ಕೊಳ್ಳೋದು ಅಂತ ಮುಂದೆ ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ನಿಮಗೇನು ಕೂಡ ಗೊತ್ತಾಗಲ್ಲ. ಇವಾಗ ಅದು ಕುದ್ದಿತ್ತಲ್ಲ, ಅದನ್ನು ನಾನು ಹೊರಗಡೆ ತಂದು ಇಟ್ಕೊಂಡೀನಿ, ಸ್ವಲ್ಪ ಆರಬೇಕು ಅಂಥೇಳಿ. ಸುಡು ಸುಡುದು ಹೆಂಗೆ ಹಚ್ಕೊಳ್ಳೋದು ಹೌದಲ್ಲ, ಸ್ಕಾಲ್ಪೆಲ್ಲ ಸುಟ್ಟೋಗ್ಬಿಡ್ತದೆ. ಸುಡೋದು ಏನೇ ಇರಲಿ ಸ್ಕಾಲ್ಪಿಗೆ ಹಚ್ಚೋ ಹಾಗಿಲ್ಲ, ಥಂಡಾದಮೇಲೆ ಹಚ್ಚೋದು. ನೀವು ಎಷ್ಟೇ ಕಾಸ್ರಿ, ಎಷ್ಟೇ ಇದು ಮಾಡ್ಕೊರಿ, ನೀವು ಅದನ್ನು ಥಂಡಾದಮೇಲೆ ಹಚ್ಕೋಬೇಕಾಗ್ತದೆ. ಕೆಲವೊಂದು ಸತಿ ನಿಮಗೆ ಅನಿಸುತ್ತೆ, ನನ್ನ ಕೂದಲ ಇಷ್ಟು ಬೇಗ ಇಷ್ಟು ಉದ್ದ ಬೆಳೆದುವಾ ಅಂತ ನೀವೇ ಶಾಕ್ ಆಗ್ತೀರಾ. ವಾರ ಹಚ್ಕೋರಿ, ನಾನು ನಿಮ್ಗೆ ಡೆಫಿನೆಟಾಗಿ ನಾನು ನಿಮ್ಗೆ ಸಾಕ್ಷಿ ಆಗ್ತೀನಿ. ನೂರಕ್ಕೆ ನೂರು ಈ ರೀತಿ ಅಪ್ಲೈ ಮಾಡ್ಕೋತೀರಿ, ನಿಮ್ಮ ಕೂದಲ ಉದ್ದ ದಟ್ಟ ಬರ್ತೈತಿ. ಯಾಕೆ ಬರೋಲ್ಲ, ಬಂದೇ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನನ್ನ ಚಾನಲ್ ಥಟ್ಟತ್ತ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಚಟ್ಪಟ ಅಂಥೇಳಿ ನನ್ನ ವೀಡಿಯೋಸ್ನ ನೋಡ್ಬೋದು. ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ನನಗೂ ಸಾಕಷ್ಟು ಕೆಲಸ ಇರುತ್ತೆ, ನನಗೂ ಸಾಕಷ್ಟು ಬ್ಯುಸಿ ಇರ್ತೀನಿ. ಹಾಗಾಗಿ ಆದರೆ ನಿಮಗೊಂದು ಏನೋ ಟಿಪ್ಸ್ ತರ್ತೀನಲ್ಲ, ಭಾಳ ಇಂಪಾರ್ಟೆಂಟು ಮತ್ತು ಸಡನ್ನಾಗಿ ನಿಮಗೆ ವರ್ಕ್ ಆಗೋಂಥದ್ದೇ ನಾನು ವೀಡಿಯೋಸನ್ನು ಹಾಕ್ತೀನಿ, ಅದಕ್ಕೋಸ್ಕರ ಹೇಳಿದೆ. ಅಂದರೆ ಕೆಲವೊಬ್ಬರಿಗೆ ಸಮಯ ಇರೋಂಗಿಲ್ಲ, ಎಲ್ಲನೂ ತಯಾರು ಮಾಡಲಿಕ್ಕೆ, ಹೊರಗಡೆಯಿಂದ ತರಲಿಕ್ಕೂ ಸಮಯ ಇರಲ್ಲ. ಥಟ್ಟಂತ ರೆಡಿ ಮಾಡಿ ಏನದು ಶಾರ್ಪಾಗಿ ಒಂದು ಇಮಿಡಿಯೇಟಾಗಿ ರಿಸಲ್ಟ್ ಕೊಡುವಂಥ ಟಿಪ್ಸ್ಗಳನ್ನು ತೊಗೊಂಡು ಬರ್ತಿರ್ತೀನಿ ಆಗಾಗ, ಅದಕ್ಕೋಸ್ಕರ ಹೇಳಿದೆ. ಈಗ ಇದನ್ನು ನಾವು ಹೆಂಗೆ ಹಚ್ಕೊಳ್ಬೇಕಪ್ಪ ನೀರನ್ನು ಅಂತ ಅಂದ್ರಲ್ಲ, ಇದೇ ರೀತಿ ಒಂದು ಗ್ಲಾಸ, ಕಾಚಿನ ಗ್ಲಾಸನ್ನು ನಾನು ತೊಗೊಂಡಿನಿ, ಯಾವ್ದು ಬೇಕಾದರೂ ತೊಗೋಬೋದು. ನಾನಿಲ್ಲಿ ವೀಡಿಯೋಗೋಸ್ಕರ, ವೀಡಿಯೋ ಪರ್ಪಸ್ಗೋಸ್ಕರ ಚಂದ ಕಾಣಬೇಕಲ್ಲ, ಸೊ ಅದಕ್ಕೋಸ್ಕರ ಕಾಜಿನ ಬಾಟಲ್, ಕಾಜಿನ ಗ್ಲಾಸನ್ನು ತೊಗೊಂಡೆ. ಇದರಲ್ಲಿ ನಾನು ಅದನ್ನು ಸೋಸ್ಕೊಂಡೆ. ಸೋಸಾದಮೇಲೆ ನಾನು ಒಂದು ಸ್ಪ್ರೇ ಬಾಟಲಲ್ಲಿ ಇದನ್ನು ಶ್ ಹಾಕ್ತಿದ್ದೀನಿ. ಯಾಕಂತಂದರೆ ಇವಾಗ ನಮ್ಮ ಸ್ಕಾಲ್ಪ್ ಮತ್ತು ನಮ್ಮ ಕೂದಲು ಉದ್ದ ಇರುತ್ತಲ್ಲ, ಸೊ ಅಲ್ಲಲ್ಲಿ ಹೆಂಗೆ ಹಚ್ಕೊಳ್ಳೋದು, ಸೊ ಕೈಲಿ ಹಚ್ಕೊಳ್ಳೋದಾದರೆ ಬೀಳುತ್ತೆ, ಎಣ್ಣೆ ಥರ ಹಚ್ಕೊಳ್ಳೋಣ ಅಂದರೆ ನೀರು ಇರುತ್ತಲ್ಲ, ಸೊ ಸಡನ್ನಾಗಿ ಸ್ಪ್ರೆಡ್ಡಾಗಿ ಮುಖದ ಮೇಲೆ, ಡ್ರೆಸ್ ಮೇಲೆ ಎಲ್ಲ ಬಿದ್ದೋಗ್ಬಿಡ್ತದೆ, ವೇಸ್ಟ್ ಆಗ್ತದೆ. ವೇಸ್ಟ್ ಆಗೋದು ನನಗಿಷ್ಟ ಇಲ್ಲ. ಸೊ ಅದು ಪೂರ್ತಿ ಅಪ್ಲೈ ಆಗಬೇಕು ನನ್ನ ಒಂದು ಹೇರ್ಸಿಗೆ ಅಂಥೇಳಿ. ಈಗ ನೋಡಿ, ಫ್ರಂಟ್ ನಿಮಗೆ ಒಂದು ಒಂದಿಷ್ಟು ಪಾರ್ಟಿಷನ್ ಮಾಡ್ಕೊಂಡು ಮಾಡಿಕೊಂಡು ಸ್ಪ್ರೇ ಈ ರೀತಿ ಹಚ್ಕೋಬೇಕು. ನಿಜ ಫ್ರೆಂಡ್ಸ್, ನೀವು ನಂಬಂಗೆ ಇಲ್ಲ.
ಯಪ್ಪ ನನ್ನ ಕೂದಲ ಇಷ್ಟು ಉದ್ದ ಬಂದುವಾ ಅಂತ ನೀವೇ ಶಾಕ್ ಆಗ್ತೀರಾ. ಈ ಒಂದು ಟಿಪ್ಸ್ನ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೀನಿ. ನನ್ನ ಫ್ರೆಂಡ್ಸ್ಗಳು ಸಹ ಇದನ್ನು ಯೂಸ್ ಮಾಡಿಕೊಂಡು ಉದ್ದ ಕೂದಲು ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ನಾನು ಹೇಳ್ತಿರೋದು. ಸೊ ಅವರು ಕೂಡ ಇದನ್ನು ಬಳಸ್ಕೊಂಡಾರ. ಯಾಕಂದರೆ ನನ್ನ ಕೂದಲ ಉದ್ದ ಇದ್ದಾವೆ, ಸೊ ದಟ್ಟ ಇದ್ದಾವೆ, ಅವರೆಲ್ಲ ಕೇಳ್ತಿರ್ತಾರೆ ಯಾವಾಗಲೂ ಏನು ಹಚ್ಕೋತೀಯ ಏನು ಹಚ್ಕೋತೀಯ ಅಂತ. ಸೊ ಆವಾಗ ನಾನು ಹೇಳಿದಾಗ ಅವರು ಕೂಡ ಯೂಸ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಉದ್ದದಾವ. ವೀಡಿಯೋಸ್ಗಳಲ್ಲಿ ನೀವು ನೋಡ್ತಿರ್ಬೋದು ನನ್ನ ಫ್ರೆಂಡ್ಸ್ ಒಂದು ಕೂದಲುಗಳನ್ನು ನೀವು ನೋಡಿದರೆ ಶ್ ನಿಜ ಶಾಕ್ ಆಗ್ತೀರಾ. ಕೆಲವೊಂದು ಸತಿ ಈ ರೀತಿ ಸ್ಪ್ರೇ ಮಾಡಿದಾಗ ಸೊ ನೀರು ಬರುತ್ತೆ, ಅದನ್ನು ತೋರ್ಸಾಕತ್ತೀನಿ ಯಾವ ರೀತಿ ಬರುತ್ತೆ ಅಂತ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಈ ಸ್ಪ್ರೇ ಬಾಟಲ್ ಬಜಾರಲ್ಲಿ ಸಿಗ್ತದೆ, ಅಂಗಡಿಯಾಗ ಸಿಗ್ತದೆ. ನೀವು ಆರಾಮ್ಸೆ ಹೋಗಿ ಒಂದು ಸತಿ ಖರೀದಿ ಮಾಡ್ಕೊಂಡ್ರೆ ಲೈಫ್ ಲಾಂಗ್ ಇದು ಬರ್ತದೆ, ಏನು ಕೂಡ ಅಂದರೆ ಪ್ರಾಬ್ಲಮ್ ಆಗೋದಿಲ್ಲ, ಅದು ವೇಸ್ಟು ಆಗೋದಿಲ್ಲ, ನಿಮ್ಗೆ ಒಳ್ಳೆ ರೀತಿ ಒಂದು ಹೆಲ್ಪ್ ಆಗ್ತದೆ ಅಂಥೇಳಿ. ಇದನ್ನು ನೀವು ತೆಗೆದ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಮತ್ತೆ ರೋಸ್ ವಾಟ್ರು ಅದು ಇದು ಅಂತ ಹಾಕಿ ಮುಖಕ್ಕೆ ಸ್ಪ್ರೇ ಮಾಡ್ಕೊಳಕ್ಕೆ ಬರ್ತದಲ್ಲ. ಸೊ ಎರಡೂ ಕಡೆ ಯೂಸ್ ಆಗುತ್ತೆ. ಒಂದು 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 ಸತಿ ಸ್ಪ್ರೇ ತೊಗೊಂಡ್ರೆ ಮುಗೀತಲ್ಲ. ಸೊ ಅದ್ರ ಹೊರ್ತು ಯಾವುದೇ ರೀತಿ ಖರ್ಚಿಲ್ಲ. ಮನೆಯೊಳಗೆ ಮೆಂತ್ಯ ಇರ್ತೈತಿ, ಬೆಳ್ಳುಳ್ಳಿ ಇರ್ತೈತಿ, ಅಲ್ಲ ಇರ್ತೈತಿ, ಉಳ್ಳಾಗಡ್ಡಿ ಇರ್ತೈತಿ. ಉಳ್ಳಾಗಡ್ಡಿ ತಪ್ಪಲ ಇಲ್ಲ ಅಂದರೂ ಪರವಾಗಿಲ್ಲ, ಉಳ್ಳಾಗಡ್ಡಿ ಸೊಟ್ಟೆ ಅಥವಾ ಉಳ್ಳಾಗಡ್ಡಿನೇ ಕಟ್ ಮಾಡಿ ಹಾಕೋರಿ, ಏನು ಪ್ರಾಬ್ಲಮ್ ಇಲ್ಲ. ಹಾಗಂತ ನಾನು ಏನು ರಿಸ್ಟ್ರಿಕ್ಷನ್ ಮಾಡ್ತಿಲ್ಲ. ಬಟ್ ಕೆಲವೊಂದು ಐಟಮ್ಸನ್ನ ನೀ ಅದನ್ನು ಅದು ಅದೇನು ಹಾಕಿಲ್ಲ, ಸೊ ಹಂಗೆ ಹಾಕಿ ಮಾಡಿಕೊಡಿ. ಇವಾಗ ನಾನು ಹಿಂದ್ಗಡೆ ಎಲ್ಲನೂ ಹಚ್ಕೋತಾ ಇದ್ದೀನಿ ನೀಟಾಗಿ, ನಿಮಗೆ ತೋರಿಸ್ಬೇಕಲ್ಲ, ಸೊ ಅದಕ್ಕೋಸ್ಕರ. ಇವಾಗ ನಾನು ಇನ್ನೂ ಸ್ನಾನ ಕೂಡ ಮಾಡಿದ್ದಿಲ್ಲ, ಹಾಗಾಗಿ ಇದನ್ನು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ಕೊಂಡ್ರೆ ಆಯಿತು. ಅದಾದಮೇಲೆ ಹೇರ್ ವಾಶ್ ಆದಮೇಲೆ ಕೂಡ ನಾನು ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಈ ವಿಡಿಯೋ ಎಂಡ್ ಆದಮೇಲೆ ನನಗೆ ಈ ನನ್ನ ಚಾನಲ್ಗೆ ಲೈಕ್ ಮಾಡಿ. ನೀವು ಲೈಕ್ ಕೊಟ್ಟರೆ ನನ್ನ ಒಂದು ಚಾನಲ್ ಓಡ್ತೈತಿ, ಮತ್ತು ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾ ಅಂದರೆ ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. ಈ ಒಂದು ಯೂಟ್ಯೂಬರ್ಸು ಕೂಡ ಒಳ್ಳೆಯ ರೀತಿಯಿಂದ ವಿಡಿಯೋನ ಸಜೆಸ್ಟ್ ಮಾಡ್ತಾರೆ ಓಡಲಿಕ್ಕೆ ಅಂತ ಹೇಳ್ತೀನಿ. ಆಮೇಲೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ನನ್ನ ಒಂದು ವೀಡಿಯೋಸ್ಗಳಿಂದ. ಹಾಗಾಗಿ ಸಪೋರ್ಟ್ ಮಾಡಿ. ನನ್ನ ಒಂದು ಹೇರ್ಸ್ ರಿಲೇಟೆಡ್ ವೀಡಿಯೋಸ್ ಹಾಕ್ತಿರ್ತೀನಿ, ನಿಮಗದು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ. ನೀವು ನಂಬಕ್ಕೆ ಹೋಗಬೇಡಿ. ನಿಮ್ಗೆ ಉದ್ದ ಬರಲಿಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಏನಾಗಿರ್ತಲ್ಲ, ಅನ್ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಟ್ಟಿರ್ತಿಲ್ಲ, ಸೊ ಲೈಕ್ ಮಾ ಲೈಕು ಕೂಡ ತೊಗೊಂಬಿಡಿ, ಪರವಾಗಿಲ್ಲ. ನೀವು ವಿಡಿಯೋ ನೋಡಿ ಹೋಗ್ತೀರಾ, ಸೊ ವಿಡಿಯೋ ನೋಡಿ ಹೋದ ತಕ್ಷಣ ನೀವು ಏನೇನು ಯೂಸ್ ಮಾಡ್ಕೋತೀರಾ ಎಲ್ಲ ಆದಮೇಲೆ ಬಂದು ನನಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ ಅಂತ ಹೇಳ್ತೀನಿ. ಅದೇನು ಪ್ರಾಬ್ಲಮ್ ಇಲ್ಲ. ಈಗ ನಾನು ನನ್ನ ಕೂದಲ ಲೆಂತ್ಗೆ ಎಲ್ಲ ಕಡೆ ಹಚ್ಕೊಕತ್ತೀನಿ, ಪೂರ್ತಿಯಾಗಿ ನೀಟಾಗಿ ಹಚ್ಕೊಳಕತ್ತೀನಿ. ಈ ರೀತಿ ಸ್ಪ್ರೇ ಮಾಡ್ಕೋಬೇಕು. ಇದನ್ನು ಆದಮೇಲೆ ನಾನು ಒಂದು ಗಂಟೆ ಬಿಟ್ಟಿದ್ದೆ, ನೀವು ಅರ್ಧ ತಾಸು ಬೇಕಾದರೂ ಬಿಡ್ಬೋದು. ನಾನು ಒಂದು ಗಂಟೆ ಬಿಟ್ಟಿದ್ದೆ, ಯಾಕಂದರೆ ನನಗೆ ಸ್ವಲ್ಪ ಟೈಮ್ ಇತ್ತು, ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದಿತ್ತು, ಹಾಗಾಗಿ. ಮತ್ತು ಇದನ್ನು ಈ ರೀತಿ ಹಚ್ಕೊಂಡಾದಮೇಲೆ ಒಂದು ಬಣ್ಣ ಅಂತ ಹಾಕೋತೀನಿ. ಸುತ್ತಕೊಂಡು ನಾನು ಒಂದು ತುರುಬದ ಥರ ಕಟ್ಕೋತೀನಿ ಅಷ್ಟೇ. ತುರುಬದ ಥರ ಕಟ್ಕೊಂಡಾದಮೇಲೆ ಒಂದು ಒಂದು ತಾಸು ಬಿಟ್ಟು ನಾನು ಆರಾಮ್ಸೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡೆ, ಒಂದಿಷ್ಟು ಅಡುಗೆ ಅಡುಗೆನೂ ಮಾಡಿಕೊಂಡೆ. ಅದಾದಮೇಲೆ ತೊಳ್ಕೊಂಡೆ. ತೊಳ್ಕೊಂಡಾದಮೇಲೆ ನನ್ನ ಕೂದಲ ನೋಡ್ತಿರ್ಬೋದು ಎಷ್ಟೊಂದು ಸಿಲ್ಕಿ ಶೈನಿ ಮತ್ತು ಉದ್ದ ಆಗ್ಯಾವಲ್ಲ, ಇನ್ನೂ ಅರ್ಧ ಇಂಚಿದ್ದು ಉದ್ದ ಆಗ್ಯಾವ. ಇದು ಜಸ್ಟ್ ನಾನು ಎರಡು ವಾರ ಹಚ್ಕೊಂಡಿದ್ದೆ ಅಷ್ಟೇ, ಇನ್ನೂ ಎರಡು ವಾರ ಹಚ್ಕೊಂಡ್ರೆ ಮುಗಿದೋಯ್ತು. ನನ್ನ ಮೊಣಕಾಲು ಮೊಣಕಾಲು ತನಕ ಅದಾವೀಗ. ಸೊ ಮೊಣಕಾಲು ದಾಟಿ ಹೋಗ್ತಾವ. ನನಗಂತೂ ಭಾಳ ಖುಷಿ ಆಗ್ತದ ನಿಜ. ಇದಕ್ಕಿಂತ ಉದ್ದ ಬೆಳೆಸ್ಬೇಕು ಅಂತ ಪ್ಲ್ಯಾನ್ ಇದೆ, ಬಟ್ ಆಗಾಗ ಒಂಚೂರು ಚೂರು ಕಟ್ ಮಾಡ್ತಿರ್ತೀನಿ, ಯಾಕಂದ್ರೆ ನನಗೆ ಮೇಂಟೈನ್ ಆಗೋದಿಲ್ಲ ಅಂಥೇಳಿ. ನಿಮಗೆ ಇದಕ್ಕಿಂತ ಉದ್ದ ಬೇಕಾದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ನನ್ನ ಹಾಕೋ ಟಿಪ್ಸ್ ಎಲ್ಲ ಯೂಸ್ ಮಾಡಿ ನಿಮ್ಗೆ ಡೆಫಿನೆಟಾಗಿ ರಿಸಲ್ಟ್ ಕೊಡ್ತದ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರ್ತೀನಿ. ಮತ್ತೊಂದು ಇಂಥದ ಅಮೇಝಿಂಗ್ ವಂಡರ್ಫುಲ್ ಜೀರೋ ರೂಪಾಯಲ್ಲಿಯೇ ಸಿಗೋಂಥ ಟಿಪ್ಸ್ಗಳನ್ನ ತರ್ತೀನಿ. Thanks for watching. Take care. Bye bye.